ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವವು ನಿನ್ನನ್ನು ದೇವರ ಸಾನ್ನಿಧ್ಯದಲ್ಲಿ ಒಂದಾಗಿಸುವಂತಹ ಸಮಯವಾಗಿದೆ. ನಿನ್ನನ್ನು ದೇವರ ಪ್ರೀತಿಯಲ್ಲಿ ಬೆಸೆಯುವಂತಹ ಸಮಯವಾಗಿದೆ. ಚಿಂತಿಸು, ಚಿಂತಿಸು. ಪ್ರಿಯರೇ, ನಾವು ನಮ್ಮ ಜೀವಿತದಲ್ಲಿ ಮನುಷ್ಯರನ್ನ ನೋಡಿ ಹೇಳ್ತೇವೆ ಹಾಗೂ ಮನುಷ್ಯರೊಂದಿಗೆ ಇರುವಾಗ ನಾವು ಹೇಳ್ತೇವೆ, ನಾನು ನಿರಾಶೆಯಾಗಿ ಹೋದೆ ಎಂಬುದಾಗಿ, ಮತ್ತೊಬ್ಬರನ್ನ ನಿರಾಶೆಗೊಳಿಸಿದೆ ಎಂಬುದಾಗಿ. ನಾವು ನಿರಾಶೆಗೊಳಿಸ್ತೇವೆ, ಮತ್ತೊಬ್ಬರಿಗೆ ಕೊಡುತ್ತೇವೆ ಎಂಬುದಾಗಿ ಕೊಡುವುದಿಲ್ಲ, ಮಾಡುತ್ತೇವೆ ಎಂಬುದಾಗಿ ಮಾಡುವುದಿಲ್ಲ, ಪ್ರಾರ್ಥಿಸುತ್ತೇವೆ ಎಂಬುದಾಗಿ ಹೇಳಿ ನಾವು ಪ್ರಾರ್ಥಿಸುವುದಿಲ್ಲ. ಅನೇಕ ವಿಧದಲ್ಲಿ ಮತ್ತೊಬ್ಬರನ್ನ ನಾವು ಕೆಲವು ವಿಷಯಗಳಲ್ಲಿ ವಂಚಿಸುತ್ತೇವೆ. ಅದು ಪ್ರೀತಿ ಪಾತ್ರರು ಅಥವಾ ಹೆತ್ತವರು, ಪತಿ ಪತ್ನಿ, ಮಕ್ಕಳು, ಬಂಧುಗಳು, ಒಡಹುಟ್ಟಿದವರು ಯಾರೇ ಆಗಿರಬಹುದು. ನಾವು ವಂಚಿಸ್ತೇವೆ, ಮತ್ತೊಬ್ಬರನ್ನ ನಿರಾಶೆಗೊಳಿಸ್ತೇವೆ, ಹಾಗೆ ನಾವು ಸಹ ನಿರಾಶ್ರಿತರಾಗ್ತೇವೆ. ಪ್ರಿಯ, ನಾವು ಬರೀ ಮನುಷ್ಯರನ್ನು ಮಾತ್ರ ನಿರಾಕರಿಸುವುದಲ್ಲ, ನಿರಾಶೆಗೊಳಿಸುವುದಲ್ಲ ಪ್ರಿಯರೇ. ನಾವೇನ್ ಮಾಡ್ತಾ ಇದ್ದೀವಿ ಎಂಬುದಾದ್ರೆ, ದೇವರನ್ನು ಸಹ ನಿರಾಶೆಗೊಳಿಸ್ತೇವೆ. ದೇವರು ಸಹ ನಿರಾಶೆ ಹೊಂದುತ್ತಾರೆ ನಮ್ಮಿಂದ. ನಾವು ದೇವರ ಬಳಿಗೆ ಹೋಗುತ್ತೇವೆ ಎಂಬುದಾಗಿ ದೇವರು ನಮಗಾಗಿ ಕಾಯುತ್ತಾರೆ. ನನ್ನ ಮಗಳು ನನ್ನ ಬಳಿ ಬರುತ್ತಾನೆ, ನನ್ನ ಮಗನು ನನ್ನ ಬಳಿ ಬರುತ್ತಾನೆ ಎಂಬುದಾಗಿ. ಪ್ರಿಯರೇ, ದೇವರ ಬಳಿಗೆ ಹೋಗುವುದು ನಾವು ಕೇವಲ ನಮಗೆ ರೋಗ ಸೌಖ್ಯವಾಗಬೇಕು ಅಥವಾ ನಮಗೆ ಕಷ್ಟಗಳು ದೂರ ಆಗಬೇಕು, ನಷ್ಟಗಳು ದೂರ ಆಗಬೇಕು, ಸಾಲಗಳು ದೂರ ಆಗಬೇಕು, ಹಾಗೆ ಕುಟುಂಬ ಜೀವಿತದಲ್ಲಿ ಬರೀ ಅವಶ್ಯಕತೆಗಳಿಗಾಗಿ ದೇವರ ಹತ್ರ ಬಳಿ ಹೋಗುವುದು ಅಲ್ಲ ದೇವರ ಪ್ರೀತಿ. ಯಾವುದನ್ನು ಅಪೇಕ್ಷಿಸದೆ, ಯಾವುದನ್ನೂ ನಿರೀಕ್ಷಿಸದೆ, ಒಬ್ಬ ಮಿತ್ರನನ್ನು ಹೇಗೆ ನಾವು ಹುಡುಕುತ್ತೇವೋ, ನಾವು ಪ್ರೀತಿಸುವಂತಹ ಪ್ರೀತಿ ಪಾತ್ರನ ಹೇಗೆ ಹುಡುಕುತ್ತೇವೋ, ಹಾಗೆ ದೇವರನ್ನ ನಾವು ಹುಡುಕಿ ಹೋಗಬೇಕು. ಯಾವ ಅಭಿಲಾಷೆಗಳಿಲ್ಲದೆ, ಯಾವ ಆಕಾಂಕ್ಷೆಗಳಿಲ್ಲದೆ ನಾವು ದೇವರನ್ನ ನಿರಾಶೆಗೊಳಿಸಬಾರದು. ನಮ್ಮ ಜೀವಿತದಲ್ಲಿ ಎಷ್ಟು ಬಾರಿ ನಮ್ಮ ದೇವರನ್ನ ನಾವು ನಿರಾಶೆಗೊಳಿಸಿದ್ದೇವೆ ಎಂಬುದನ್ನು ಚಿಂತಿಸಿ ನೋಡಿ, ಎಲ್ಲ ಗೊತ್ತಾಗ್ತದೆ. ಕೀರ್ತನೆಗಾರ ಹೇಳ್ತಾನೆ 69ನೇ ಅಧ್ಯಾಯದಲ್ಲಿ 6ನೇ ವಚನದಲ್ಲಿ, ಪ್ರಭು ಸೇನಾಧೀಶ್ವರ, ನಿನ್ನಿಂದ ನನ್ನಿಂದ ನಿರಾಶೆ ಆಗದಿರಲಿ, ನಿನ್ನ ನಂಬಿದವರಿಗೆ ಇಸ್ರಾಯೇಲಿನ ದೇವ ನನ್ನಿಂದ ನಿಂದೆಯಾಗದಿರಲಿ, ನಿನ್ನ ದರ್ಶನಾರ್ಥಿಗಳಿಗಾಗಿ ಎಂಬುದಾಗಿ ಕೀರ್ತನೆಗಾರ ಕೇಳುತ್ತಾನೆ. ಪ್ರಿಯರೇ, ಇದು ನಮ್ಮ ಸ್ವಂತ ಪ್ರಾರ್ಥನೆಯಾಗಬೇಕು ನಮ್ಮ ಜೀವಿತದಲ್ಲಿ. ನೋಡಿ, ನಮ್ಮ ಬಾಯಿಯನ್ನ ಯಾವ್ದ್ಯಾವ್ದಕ್ಕೂ ಉಪಯೋಗಿಸ್ತೇವೆ. ನಮ್ಮ ಬಾಯಿ ವಿಷ ಸರ್ಪಕ್ಕಿಂತ ಶಕ್ತವಾದದ್ದು. ಹಾವು ಕಚ್ಚಿದರೆ ಒಂದು ವ್ಯಕ್ತಿ ಮಾತ್ರ ಸಾಯುತ್ತಾನೆ. ಆದರೆ ನಾವು ಕಚ್ಚಿದರೆ ಹಲವಾರು ಜನ ಸತ್ತು ಹೋಗ್ತಾರೆ, ಕುಟುಂಬದಲ್ಲಿರುವವರೆಲ್ಲರೂ ಸತ್ತು ಹೋಗುತ್ತಾರೆ. ನೋಡಿ, ಕೆಲವರ ಬಾಯಿಯಲ್ಲಿ ವಿಷವೇ ತುಂಬಿರುತ್ತದೆ.
ನೋಡಿ, ಯೋಚಿಸಿ, ನಿಮ್ಮ ಬಾಯನ್ನು ಪರೀಕ್ಷಿಸಿಕೊಳ್ಳಿ. ಬಾಯಲ್ಲಿ ವಿಷವೇ ತುಂಬಿರುತ್ತದೆ. ಯಾವುದದು ವಿಷ? ಮತ್ತೊಬ್ಬರನ್ನ ಕೀಳಾಗಿ ಹೇಳ್ತಾ ಇರುವುದು, ಮತ್ತೊಬ್ಬರ ಬಗ್ಗೆ ಕೆಟ್ಟದಾಗಿಯೇ ಮಾತಾಡ್ತಾ ಇರುವುದು, ಮತ್ತೊಬ್ಬರ ಬಗ್ಗೆ ದೂಷಿಸ್ತಾನೇ ಇರುವುದು, ಮತ್ತೊಬ್ಬರನ್ನ ನಿಂದಿಸ್ತಾನೇ ಇರುವುದು, ಮತ್ತೊಬ್ಬರನ್ನ ಅವಹೇಳನ ಮಾಡ್ತಾ ಇರೋದು, ಮತ್ತೊಬ್ಬರ ಬಗ್ಗೆ ಕೆಟ್ಟದನ್ನ ಮಾತನಾಡ್ತಾ ಇರೋದು, ಸುಳ್ಳನ್ನ ಹೇಳ್ತಾ ಇರುವುದು, ಹೀಗೆ ಮತ್ತೊಬ್ಬರನ್ನ ಕೆಡಿಸುವುದಕ್ಕಾಗಿ, ನಾಶ ಮಾಡುವುದಕ್ಕಾಗಿ, ತಾವು ಒಳ್ಳೆಯವರಾಗುವುದಕ್ಕಾಗಿ ವಿಷ ಸರ್ಪದಂತೆ ವಿಷವನ್ನು ಹಾಕುವಂತಹ ವ್ಯಕ್ತಿಗಳು ನಾವಾಗಿದ್ದೇವೆ. ಅದು ನಾನು ಮತ್ತು ನೀವು ಇಬ್ಬರು ಸಹ ಚಿಂತಿಸಬೇಕು ಪ್ರಿಯರೇ. ನಾವು ನೋಡ್ತೇವೆ, ಎಷ್ಟೋ ಜನ ಕೆಲಸ ಏನಂದ್ರೆ ಬರೀ ಮತ್ತೊಬ್ಬರ ಬಗ್ಗೆ ಮಾತನಾಡಿ, ಮತ್ತೊಬ್ಬರ ಹೆಸರನ್ನ ಕೆಡಿಸುತ್ತಾ, ಮತ್ತೊಬ್ಬರ ಕುಟುಂಬವನ್ನು ಕೆಡಿಸುತ್ತಾ, ಮತ್ತೊಬ್ಬರ ಜೀವನವನ್ನು ಕೆಡಿಸುತ್ತಾ, ಮತ್ತೊಬ್ಬರ ವ್ಯಕ್ತಿತ್ವವನ್ನು ಕೆಡಿಸುತ್ತಾ, ಮತ್ತೊಬ್ಬರಿಗಿರುವಂತಹ ಸ್ಥಾನಮಾನವನ್ನು ಕೆಡಿಸುತ್ತಾ ಜೀವಿಸುವುದನ್ನು ಸಂತೋಷಿಸುತ್ತಾರೆ. ಅವರ ಜೀವನವೇ ಅದು. ಅವರು ಬದಲಾವಣೆ ಆಗುವುದೇ ಇಲ್ಲ. ಕೇವಲ ಪ್ರಾರ್ಥನೆಯ ನಟನೆ, ಮತ್ತೊಬ್ಬರ ಮುಂದೆ ಒಳ್ಳೆಯವರಾಗಿ ನಟಿಸುವ ಮಾತುಗಳು, ಆದರೆ ಬಾಯಲ್ಲಿ ವಿಷಯಗಳು ಮಾತ್ರ ತುಂಬಿರುತ್ತವೆ. ಒಳಗಿನಿಂದ ಅವರ ಹೊರಗೆ ಬರುವಂತದ್ದೆಲ್ಲವೂ ವಿಷಯವೇ ಆಗಿದೆ. ಮತ್ತೊಬ್ಬರನ್ನ ನಾಶ ಮಾಡಿ, ಅಂದರೆ ನಿರಾಶೆಗೊಳಿಸುತ್ತಾರೆ, ಮತ್ತೊಬ್ಬರನ್ನ ನಿರಾಶೆಗೊಳಿಸುತ್ತಾರೆ, ಮತ್ತೊಬ್ಬರನ್ನ ನಿಂದೆಯಿಂದ, ದೇವರ ಮಕ್ಕಳನ್ನ ನಿಂದೆಗೆ ಒಳಪಡಿಸುತ್ತಾರೆ. ಹೌದು ಪ್ರಿಯರೇ, ಯೋಚಿಸಿ, ಚಿಂತಿಸಿ, ಚಿಂತಿಸಿ ಪ್ರಿಯರೇ. ನಿಮ್ಮ ಜೀವಿತದಲ್ಲಿ ನಿಮಗೆ ವಿಷ ನಾಲಿಗೆ ಇದೆಯಾ? ವಿಷ ಸರ್ಪದ ನಾಲಿಗೆ ನನಗಿದೆಯಾ ಎಂಬುದನ್ನು ಚಿಂತಿಸಿ ಪ್ರಿಯ ಸಹೋದರಿಯೇ, ಚಿಂತಿಸು. ಕೇವಲ ನೀನು ಪ್ರಾರ್ಥಿಸುವುದರಲ್ಲಿ ಇಂಥ ಒಂದು ವಿಷ ಸರ್ಪದ ನಾಲಿಗೆ ನಿಟ್ಟು ನೀನು ಪ್ರಾರ್ಥಿಸುವುದರಲ್ಲಿ ಯಾವ ಪ್ರಯೋಜನವೂ ಇಲ್ಲ. ನಟಿಸಬಹುದು ಒಂದು ಮೂರು ನಾಲ್ಕು ಜನರ ಮುಂದೆ ಅಷ್ಟೇ. ದೇವರ ಮುಂದೆ ನೀನು ನಟಿಸಲು ಸಾಧ್ಯವಿಲ್ಲ, ನಾನು ನಟಿಸಲು ಸಾಧ್ಯವಿಲ್ಲ. ಹೌದು ಪ್ರಿಯರೇ, ಕೀರ್ತನೆಗಾರನ ನುಡಿಗಳು ಯಾವುದು ಸಹ ಅಸತ್ಯವಲ್ಲ, ಸತ್ಯ, ಶಕ್ತಿ. ಅದಕ್ಕೆ ಹೇಳ್ತಾನೆ ಅವನು, ಪ್ರಭು ಸೇನಾಧೀಶ್ವರ, ನನ್ನಿಂದ ನಿರಾಶೆ ಆಗದಿರಲಿ ನಿನ್ನ ನಂಬಿದವರಿಗೆ. ನೋಡಿ, ದೇವರನ್ನು ನಂಬಿದವರಿಗೆ ನಾನು ನಿರಾಶೆ ಮಾಡಬಾರದು. ದೇವರಲ್ಲಿ ಭರವಸೆ ಇಟ್ಟವರನ್ನ ನಾನು ನಿರೀಕ್ಷಿಸ ನಿರಾಶೆ ಮಾಡಬಾರದು. ನಾನು, ನೀವು ಪ್ರತಿಯೊಬ್ಬರು ದೇವರಲ್ಲಿ ನಂಬಿಕೆ ಇಟ್ಟಿರುವವರು, ನಮ್ಮ ಮುಂದೆ ಇರುವವರು ಸಹ ದೇವರಲ್ಲಿ ನಂಬಿಕೆ ಇಟ್ಟಿರುವವರು, ಇಲ್ಲಿ ಪ್ರತ್ಯೇಕಿಸಲ್ಪಟ್ಟಂತ ವ್ಯಕ್ತಿಗಳಲ್ಲ. ಪ್ರಭು ಸೇನಾಧೀಶ್ವರ, ನನ್ನಿಂದ ನಿರಾಶೆ ಆಗದಿರಲಿ ನಿನ್ನ ನಂಬಿದವರಿಗೆ. ಹಾಲೆಲೂಯಾ, ಆಮೇನ್. ದೇವರನ್ನ ನಂಬಿದವರಿಗೆ ನಿರಾಶೆ ಆಗದಿರಲಿ. ಯಾರಿಂದ? ನಮ್ಮಿಂದ. ಯೋಚನೆ ಮಾಡಿ, ನಿಮ್ಮಿಂದ ದೇವರಲ್ಲಿ ಭರವಸೆ ಇಟ್ಟವರು ಎಷ್ಟು ಜನ ನಿರಾಶೆ ಆಗಿರ್ಬೋದು? ನಿಮ್ಮಿಂದ ದೇವರಲ್ಲಿ ಭರವಸೆ ಇಟ್ಟು ನಡೆಯುವವರು ಎಷ್ಟು ಜನ ನಿಂದನೆಗೆ ಒಳಗಾಗಿರ್ಬೋದು? ಎಷ್ಟು ಜನ ನೀವು ನಿಂದಿಸಿರ್ಬೋದು? ಯೋಚಿಸಿ ಪ್ರಿಯರೇ, ಯೋಚಿಸಿ ಪ್ರಿಯರೇ, ಚಿಂತಿಸಿ ಪ್ರಿಯರೇ, ಚಿಂತಿಸಿ, ಚಿಂತಿಸಿ.
ಈ ಚಿಂತನೆ ನಮ್ಮ ಬಾಳಿನ ಭವಿಷ್ಯಕ್ಕೆ ಅತಿ ಶ್ರೇಷ್ಠಕರವಾದದ್ದು. ನಮ್ಮ ಬಾಯಲ್ಲಿರುವಂತಹ ವಿಷ, ಹಾವಿನಂತಹ ವಿಷ ಅತೀ ಭಯಂಕರವಾದದ್ದು. ಒಂದು ಪಕ್ಷ ಇಂತಹ ಒಂದು ಸ್ವಭಾವ ನಮ್ಮಲ್ಲಿದ್ದರೆ ಇಂದು ತೀರ್ಮಾನಿಸುವ, ಇಂದಿನಿಂದ ನನ್ನ ಬಾಯಲ್ಲಿ ನಾನು ಯಾರನ್ನು ನಿಂದಿಸುವುದಿಲ್ಲ, ಯಾರನ್ನು ಸಹ ನಿರಾಶೆಗೊಳಿಸುವುದಿಲ್ಲ, ಯಾರ ಬಗ್ಗೆ ನಾನು ಕೆಟ್ಟದ್ದಾಗಿ ಮಾತನಾಡುವುದಿಲ್ಲ ಎಂಬುದಾಗಿ ಪಶ್ಚಾತ್ತಾಪದಿಂದ, ಪಾಪಕ್ಷಮೆಯಿಂದ ಪರಿವರ್ತನೆ ಹೊಂದುವ ಪ್ರಿಯರೇ, ನಿಮ್ಮ ಬಾಯಲ್ಲಿರುವಂತಹ ವಿಷ ಮತ್ತೊಂದು ಸಮೂಹವನ್ನೇ ನಾಶ ಮಾಡಿಬಿಡುತ್ತೆ. ಪ್ರಿಯರೇ, ನನಗೆ ಗೊತ್ತು, ಒಂದೇ ಒಂದು ವ್ಯಕ್ತಿ ನೂರಾರು ಜನರ ಮನಸ್ಸನ್ನ ಕೆಡಿಸಿದಂತಹ ವ್ಯಕ್ತಿ ನನ್ನ ಮುಂದೆ ಇದ್ದಾರೆ. ಅವರನ್ನ ಗೌರವಿಸಿದವರು, ಪ್ರೀತಿಸಿದವರು, ದೇವರ ವಾಕ್ಯವನ್ನು ಆಲಿಸಿದವರು ಎಲ್ಲರ ಬಳಿ, ಎಲ್ಲರ ಬಳಿ ತನ್ನ ಸ್ವಾರ್ಥದ ನಿಮಿತ್ತವಾಗಿ, ಸೇಡಿನ ನಿಮಿತ್ತವಾಗಿ, ವೈರಾಗ್ಯದ ನಿಮಿತ್ತವಾಗಿ, ವೈಷಮ್ಯದ ನಿಮಿತ್ತವಾಗಿ, ಹಠಮಾರಿತನದ ನಿಮಿತ್ತವಾಗಿ ಎಲ್ಲರನ್ನು ಕುರಿತು ಎಲ್ಲರಲ್ಲಿಯೂ ಸಹ ಕೆಟ್ಟದ್ದಾಗಿ ಹೇಳುವಂತಹ, ಕೆಟ್ಟದ್ದಾಗಿ ವ್ಯಕ್ತಿಗಳನ್ನು. ಹೌದು ಪ್ರಿಯರೇ, ಚಿಂತಿಸುವ, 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 ದೇವರ ಸಾನ್ನಿಧ್ಯದಲ್ಲಿ ಚಿಂತಿಸಿ, ಚಿಂತಿಸಿ ಪ್ರಾರ್ಥಿಸುವ. ಕೀರ್ತನೆ 69ನೇ ಅಧ್ಯಾಯ 6ನೇ ವಚನ. ಪ್ರಭು ಸೇನಾಧೀಶ್ವರ, ನನ್ನಿಂದ ನಿರಾಶೆಯಾಗದಿರಲಿ ನಿನ್ನ ನಂಬಿದವರಿಗೆ. ಇಸ್ರಾಯೇಲರ ದೇವ, ನನ್ನಿಂದ ನಿಂದೆಯಾಗದಿರಲಿ ನಿನ್ನ ದರ್ಶನಾರ್ಥಿಗಳಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 69ನೇ ಅಧ್ಯಾಯ ವಾಕ್ಯ 6. ಪ್ರಭು ಸೇನಾಧೀಶ್ವರ, ನನ್ನಿಂದ ನಿರಾಶೆಯಾಗದಿರಲಿ ನಿನ್ನ ನಂಬಿದವರಿಗೆ. ಇಸ್ರೇಲ್ ದೇವ, ನನ್ನಿಂದ ನಿಂದೆಯಾಗದಿರಲಿ ನಿನ್ನ ದರ್ಶನಾರ್ಥಿಗಳಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 69ನೇ ಅಧ್ಯಾಯ ವಾಕ್ಯ 6. ಪ್ರಭು ಸೇನಾಧೀಶ್ವರ, ನನ್ನಿಂದ ನಿರಾಶೆಯಾಗದಿರಲಿ ನಿನ್ನ ನಂಬಿದವರಿಗೆ. ಇಸ್ರಾಯೇಲರ ದೇವ, ನನ್ನಿಂದ ನಿಂದೆಯಾಗದಿರಲಿ ನಿನ್ನ ದರ್ಶನಾರ್ಥಿಗಳಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 69 6ನೇ ವಾಕ್ಯ. ಪ್ರಭು ಸೇನಾಧೀಶ್ವರ, ನನ್ನಿಂದ ನಿರಾಶೆಯಾಗದಿರಲಿ ನಿನ್ನ ನಂಬಿದವರಿಗೆ. ಇಸ್ರಾಯೇಲರ ದೇವ, ನನ್ನಿಂದ ನಿಂದೆಯಾಗದಿರಲಿ ನಿನ್ನ ದರ್ಶನಾರ್ಥಿಗಳಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 69ನೇ ಅಧ್ಯಾಯ 6ನೇ ವಾಕ್ಯ. ಪ್ರಭು ಸೇನಾಧೀಶ್ವರ, ನನ್ನಿಂದ ನಿರಾಶೆ ಆಗದಿರಲಿ ನಿನ್ನ ನಂಬಿದವರಿಗೆ. ಇಸ್ರಾಯೇಲ್ ದೇವ, ನನ್ನಿಂದ ನಿಂದೆಯಾಗದಿರಲಿ ನಿನ್ನ ದರ್ಶನಾರ್ಥಿಗಳಿಗೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ.
ದೇವರಿಗೆ ಕೃತಜ್ಞತೆ.
ಸಲ್ಲಲಿ.
ಕೀರ್ತನೆ 69ನೇ ಅಧ್ಯಾಯ 6ನೇ ವಾಕ್ಯ. ಪ್ರಭು ಸೇನಾಧೀಶ್ವರ, ನನ್ನಿಂದ ನಿರಾಶೆಯಾಗದಿರಲಿ ನಿನ್ನ ನಂಬಿದವರಿಗೆ. ಇಸ್ರಾಯೇಲರ ದೇವ, ನನ್ನಿಂದ ನಿಂದನೆಯಾಗದಿರಲಿ ನಿನ್ನ ದರ್ಶನಾರ್ಥಿಗಳಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆ, ಸ್ತೋತ್ರ ರಾಜ, ವಂದನೆಗಳ ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ಸಾನ್ನಿಧ್ಯದಲ್ಲಿ ಸ್ವಾಮಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ನಮ್ಮೊಳಗೆ ನಮಗರಿವಿಲ್ಲದೆ ನಮ್ಮಲ್ಲಿ ಇದ್ದು ನಮ್ಮನ್ನು ನಾಶ ಮಾಡುತ್ತಾ, ನಮ್ಮ ಆತ್ಮವನ್ನು ನಾಶ ಮಾಡುತ್ತಾ, ನಮ್ಮ ಜೀವಿತವನ್ನು ನಾಶ ಮಾಡುವಂತ ವಿಷಸರ್ಪದ ನಾಲಿಗೆಗಳನ್ನು ನಮ್ಮಿಂದ ತೆಗೆದು ಹಾಕಿರಿ ರಾಜ. ನಾವು ಯಾರನ್ನು ನಿರಾಶೆಗೊಳಿಸದೆ, ಯಾರನ್ನು ನಿಂದಿಸದೆ ಪರಸ್ಪರ ಪ್ರೀತಿಯಿಂದ ಜೀವಿಸುವಂತೆ ಮಾಡಿರಿ ಸ್ವಾಮಿ ದೇವ. ಈಗ ಸ್ವಾಮಿ, ಈ ಬೆಳಗಿನ ಜಾವದಲ್ಲಿ ಈ ಚಿಂತನೆಯಲ್ಲಿ ನಾವು ಒಂದಾಗಿ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಇಂದು ವಿಶೇಷವಾಗಿ ವಯನಾಡಿನ ಪ್ರದೇಶಕ್ಕಾಗಿ, ಅಲ್ಲಿನ ಜನತೆಗಾಗಿ, ಅಲ್ಲಿ ನಿರಾಶೆಯಾದ ಜನತೆಗಾಗಿ ಸ್ವಾಮಿ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ನಿರಾಶ್ರಿತರಾದವರಿಗಾಗಿ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಕಂಗಾಲಾದವರಿಗಾಗಿ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಕಣ್ಣೀರಿನಲ್ಲಿರುವವರಿಗಾಗಿ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಮನೆ ಮಠವನ್ನು ಕಳೆದುಕೊಂಡವರನ್ನು, ತಬ್ಬಲಿಯಾಗಿರುವವರನ್ನು ನಾವು ಸಮರ್ಪಿಸಿ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಅಲ್ಲಿನ ಪರಿಸ್ಥಿತಿಯನ್ನು ಸಮರ್ಪಿಸಿ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಇನ್ನು ಹೆಚ್ಚಿನ ಅನಾಹುತಗಳು ನಡೆಯುವ ಸಂದರ್ಭದಲ್ಲಿ ಅವರಿಗೆ, ಅಲ್ಲಿರುವವರೆಲ್ಲರಿಗೂ ಸ್ವಾಮಿ, ಅಲ್ಲಿರುವವರೆಲ್ಲರಿಗೂ ಸಂರಕ್ಷಣೆಯನ್ನು ಕೊಡಿ ರಾಜ. ಯೇಸು, ಈ ಚಿಂತನೆಯಲ್ಲಿ ಪಾಲ್ಗೊಂಡು ಪ್ರಾರ್ಥಿಸುತ್ತಿರುವಂತಹ ಎಲ್ಲ ಮಕ್ಕಳನ್ನು ಆಶೀರ್ವದಿಸಿರಿ, ಇವರ ಕುಟುಂಬಗಳನ್ನು ಆಶೀರ್ವದಿಸಿರಿ, ಮಾಡುವ ಕಾರ್ಯ ಕೆಲಸಗಳನ್ನ, ಪ್ರಯಾಣಗಳನ್ನು ಆಶೀರ್ವದಿಸಿರಿ. ಇವರ ಜೀವಿತದಲ್ಲಿ ಶಾಂತಿ, ಸಮಾಧಾನ, ಪ್ರೀತಿ, ವಿಶ್ವಾಸ, ಅನ್ಯೋನ್ಯತೆ, ಐಕ್ಯತೆಯನ್ನು, ಉದ್ಧಾರವನ್ನು ಕರುಣಿಸಿರಿ. ಇವರ ಸಮಸ್ಯೆಗಳು, ಸಾಲಗಳು ಬಗೆಹರಿಯಲಿ. ಇವರ ವಿಶ್ವಾಸಭರಿತ ಜೀವಿತವು ದೃಢ ಹೊಂದಲಿ. ಇವರ ಪ್ರಾರ್ಥನಾ ಜೀವಿತವು ಸ್ವಾಮಿ ಬಲ ಹೊಂದಲಿ ಎಂದು ಪಿತ, ಸುತ, ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ. ಆಮೇನ್.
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 ಆಮೇನ್.